ಅತಿಮಹಾರುದ್ರಯಾಗ ಸಮಿತಿ ವತಿಯಿಂದ ಮೊಗರ್ನಾಡು ಸಾವಿರ ಸೀಮೆ ನಿಟಿಲಾಪುರ ಶ್ರೀ ನಿಟಿಲಾಕ್ಷ ಸದಾಶಿವ ದೇವಸ್ಥಾನದ ವಠಾರದಲ್ಲಿ ಮೇ 2ರಿಂದ ಮೇ 4ರವರೆಗೆ ಅತಿಮಹಾರುದ್ರಯಾಗ ನಡೆಯಲಿದೆ ಎಂದು ಸಮಿತಿ ಕಾರ್ಯಾಧ್ಯಕ್ಷ ಜಗನ್ನಾಥ ಚೌಟಬದಿಗುಡ್ಡೆ ಅವರು ತಿಳಿಸಿದರು. ಅವರು ಬಿಸಿ ರೋಡಿನ ಪ್ರೆಸ್ ಕ್ಲಬ್ನಲ್ಲಿ ಕರೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿ ಕಾರ್ಯಕ್ರಮದ ಮಾಹಿತಿ ನೀಡಿದರು.
ಸುಮಾರು 50ರಿಂದ 60 ಜನ ವೈದಿಕರು ಪ್ರತಿನಿತ್ಯ 32 ದಿನಗಳ ಕಾಲ ನಮ್ಮ ಅತಿಮಹಾರುದ್ರ ಯಾಗಕ್ಕೆ ಸುಮಾರು 14,641 ಪಾರಾಯಣಗಳು ನಡೆಯಬೇಕಿತ್ತು. ಅದು ನಿನ್ನೆಯ ದಿವಸಕ್ಕೆ ಸುಮಾರು 15,158 ಪಾರಾಯಣಗಳು ಪೂರ್ತಿಯಾಗಿದ್ದು, ನಿರಂತರವಾಗಿ ಇನ್ನು ಯಾಗದ ಪೂರ್ಣಾವಧಿಯವರೆಗೆ ಪಾರಾಯಣ ಕ್ಷೇತ್ರದಲ್ಲಿ ನಡೀತಾ ಇದೆ. ಯಾವುದೇ ಕಾರಣಕ್ಕೂ ಆ ಸಂಖ್ಯೆಗೆ ಕೊರತೆ ಆಗಬಾರ್ದನ್ನುವಂಥ ನಿಟ್ಟಿನಲ್ಲಿ ಆ ವ್ಯವಸ್ಥೆಯನ್ನ ಸಮಿತಿಯವರು ಮಾಡಿದ್ದೇವೆ ನಾವು. ಅದಕ್ಕೆ ಆ ಪಾರಾಯಣ ಮಾಡುವವರು ಸಹ ನಮಗೆ ಉತ್ತಮ ಒಂದು ಸಂತೋಷದಿಂದ ಎಲ್ಲರೂ ಬಂದು ಅದನ್ನ ನಿರಂತರವಾಗಿ ಒಂದು ದಿನವೂ ಯಾವುದೇ ತೊಂದರೆಗಳಾಗದೆ ಆ ಪಾರಾಯಣದ ಸಂಖ್ಯೆ ಪೂರ್ತಿಯಾಗಿರುವುದು ಆ ಶಿವನಿಗೆ ತೃಪ್ತಿಯಾಗಿದೆ ಅನ್ನುವಂಥದ್ದು ತಮ್ಗೆಲ್ರಿಗೂ ತಿಳಿದಂತ ವಿಚಾರ. ಬೆಳಗ್ಗಿನಿಂದಲೇ ಭಜನಾ ಕಾರ್ಯಕ್ರಮಗಳು ಪ್ರಾರಂಭ ಆಗ್ತದೆ. ಅದೇ ರೀತಿ ದೇವರಿಗೆ ಶತರುದ್ರ, ಸಂಜೆ ರಂಗಪೂಜೆ ಕಾರ್ಯಕ್ರಮಗಳು ನಡೀಲಿಕ್ಕಿದೆ. ಸಂಜೆ ಯಾಗಮಂಟಪದ ಅಲ್ಲಿ ಯಾಗಮಂಟಪ ಸಂಸ್ಕಾರ ಪೂಜೆಗಳು ನಡೀಲಿಕ್ಕಿದೆ. ಅದೇ ರೀತಿ 3ನೇ ತಾರೀಕಿಗೆ ಬೆಳಗ್ಗಿನಿಂದಲೇ ನಿರಂತರವಾಗಿ ಭಜನಾ ಕಾರ್ಯಕ್ರಮಗಳು ನಡೀಲಿಕ್ಕಿದ್ದು, ಸಂಜೆ 4 ಗಂಟೆಗೆ ಹೊರೆಕಾಣಿಕೆ ಕಲ್ಲಡ್ಕ ಶ್ರೀರಾಮ ಮಂದಿರದ ಬಳಿಯಿಂದ ಕ್ಷೇತ್ರಕ್ಕೆ ಎಲ್ಲ ನಮ್ಮ ಬಂಟ್ವಾಳ ತಾಲೂಕಿನ ಎಲ್ಲ ಕ್ಷೇತ್ರಗಳ ವತಿಯಿಂದ ಮತ್ತು ಎಲ್ಲ ಸಂಘ ಸಂಸ್ಥೆಗಳ ವತಿಯಿಂದ ಅದ್ಭುತವಾದ ಹೊರೆಕಾಣಿಕೆಯು ಕ್ಷೇತ್ರಕ್ಕೆ ಬರಲಿಕ್ಕಿದೆ.
Bhadra Electronics Furnitures and Home Appliances, Naveen Madantyar.